ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ 4 ರಾಶಿಯವರಿಗೆ 2026ರಲ್ಲಿ ಮನೆ ಖರೀದಿಸಲು ಅವಕಾಶವಿದೆ. ಗ್ರಹಗಳು ಅನುಕೂಲಕರವಾಗಿದ್ದು ಮನೆ, ವಾಹನ, ಚಿನ್ನಾಭರಣ ಕೊಂಡುಕೊಳ್ಳಲು ಅವಕಾಶಗಳು ಸಿಗಲಿವೆ. ಹಾಗಾದರೆ ಆ ರಾಶಿಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಬ್ಬರ ಜೀವನದಲ್ಲಿನ ದೊಡ್ಡ ಕನಸುಗಳಲ್ಲಿ ಒಂದು ಅವರ ಆಯ್ಕೆಯ ನೆಚ್ಚಿನ ಮನೆಯನ್ನು ಖರೀದಿಸುವುದು. ನಾವೆಲ್ಲರೂ ವಾಸಿಸಲು ನಮ್ಮದೇ ಆದ ಸ್ವಂತ ಮನೆ ಇರುವುದನ್ನು ಬಯಸುತ್ತೇವೆ. ಪ್ರತಿ ವರ್ಷ ಪ್ರತಿಯೊಬ್ಬ ಮಧ್ಯಮ ವರ್ಗದ ವ್ಯಕ್ತಿಯು ಈ ವರ್ಷ ತಮ್ಮದೇ ಆದ ಮನೆಯನ್ನು ಖರೀದಿಸುವ ಕನಸು ಕಾಣುವರು. ಇದೀಗ 2026ರ ಆಗಮನಕ್ಕೆ ಕೆಲವೇ ದಿನಗಳು ಉಳಿದಿದೆ. 2026 ವರ್ಷ ಹೊಸ ಭರವಸೆಗಳು ಮತ್ತು ಅವಕಾಶಗಳನ್ನು ತರುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ 2026ರಲ್ಲಿ ಕೆಲವು ವಿಶೇಷ ಗ್ರಹಗಳ ಸಂಚಾರ ಮತ್ತು ಯೋಗಗಳು ರೂಪುಗೊಳ್ಳುತ್ತವೆ. ಇದು ನಿರ್ದಿಷ್ಟ ರಾಶಿಗಳಿಗೆ ತಮ್ಮದೇ ಆದ ಮನೆಯನ್ನು ಖರೀದಿಸಲು ಅವಕಾಶಗಳನ್ನು ಒದಗಿಸುತ್ತದೆ. ಹಾಗಾದರೆ 2026ರಲ್ಲಿ ಯಾವ ರಾಶಿಯವರಿಗೆ ತಮ್ಮದೇ ಆದ ಮನೆ ಖರೀದಿ ಯೋಗವಿದೆ ಎಂದು ತಿಳಿಯೋಣ. 1. ಮೇಷರಾಶಿ. ಮೇಷರಾಶಿಯವರಿಗೆ ಮನೆ ಖರೀದಿಗೆ 2026 ಅನುಕೂಲಕರವಾದ ಸಮಯವಾಗಿದೆ. ಈ ಸಮಯದಲ್ಲಿ ನೀವು ಅಂದುಕೊಂಡ ಮನೆಯನ್ನು ಖರೀದಿ ಮಾಡಬಹುದು. ಹಲವಾರು ಮಾರ್ಗಗಳಿಂದ ಹಣ ಹರಿದು ಬರಲಿದೆ. ಹಿಂದೆ ಮಾಡಿದ ಸಾಲಗಳನ್ನು ನೀವು ತೀರಿಸುವಿರಿ. ಅಧಿಕ ಲಾಭ ನಿಮ್ಮದಾಗುವುದು. ಕಾನೂನು ವಿವಾದದಲ್ಲೂ ನಿಮಗೆ ಜಯ ಸಿಗಲಿದೆ. ಹೀಗಾಗಿ ಈ ಸಮಯ ನಿಮಗೆ ತುಂಬ ಅನುಕೂಲಕರವಾಗಿದ್ದು ಗ್ರಹಗಳು ಕೂಡ ನಿಮ್ಮ ಜಾತಕದಲ್ಲಿ ಬಲವಾಗಿವೆ. 2. ಸಿಂಹರಾಶಿ. 2026ರಲ್ಲಿನ ಗ್ರಹಗಳ ಸಂಚಾರ ಸಿಂಹರಾಶಿಯವರಿಗೆ ತಮ್ಮದೇ ಆದ ಮನೆ ಮತ್ತು ಆಸ್ತಿಯನ್ನು ಖರೀದಿಸಲು ಹೆಚ್ಚಿನ ಪ್ರಯೋಜನಗಳನ್ನು ನೀಡುತ್ತದೆ.
ಈ ಅವಧಿಯಲ್ಲಿ ಯಾವುದೇ ವಿವಾದಾತ್ಮಕ ಆಸ್ತಿಯನ್ನು ಖರೀದಿಸದಿರುವುದು ಉತ್ತಮ. ನೀವು ತಪ್ಪಾಗಿ ಅಥವಾ ತಿಳಿದೋ ತಿಳಿಯದೆಯೋ ಅಂತಹ ಆಸ್ತಿಯನ್ನು ಖರೀದಿಸಿದರೆ ಕೆಲವು ಸಮಸ್ಯೆಗಳನ್ನು ಎದುರಿಸಬಹುದು. ಆದರೆ ಈ ವರ್ಷ ಗ್ರಹಗಳು ನಿಮ್ಮ ಪರವಾಗಿವೆ. ಈ ವರ್ಷ ಮಂಗಳ ಗ್ರಹ ಸಿಂಹರಾಶಿಯವರಿಗೆ ಮನೆ ಖರೀದಿ ಮಾಡಲು ಅವಕಾಶಗಳನ್ನು ನೀಡಲಿದೆ. ಗುರು ಕೂಡ ಹೊಸ ಮನೆ ಖರೀದಿಗೆ ಅವಕಾಶಗಳನ್ನು ನೀಡುವುದು. ಇದರಿಂದಾಗಿ ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಯಾವುದೇ ಪ್ರಮುಖ ಸಮಸ್ಯೆಗಳು ಉಂಟಾಗುವುದಿಲ್ಲ. 3. ತುಲಾರಾಶಿ. 2026ರ ವರ್ಷವು ತುಲಾರಾಶಿಯವರಿಗೆ ಸ್ವಂತ ಮನೆ ಖರೀದಿಸುವ ಅದೃಷ್ಟವನ್ನು ನೀಡಲಿದೆ. ಗ್ರಹಗಳ ಅನುಕೂಲಕರ ಸ್ಥಾನದಿಂದಾಗಿ ನೀವು ಮನೆ, ಭೂಮಿ ಅಥವಾ ಹೊಸ ಆಸ್ತಿಯನ್ನು ಖರೀದಿಸಲು ಪ್ರಯತ್ನಿಸಬಹುದು. ಈ ಅವಧಿಯಲ್ಲಿ ನಾಲ್ಕನೇ ಮನೆಯ ಅಧಿಪತಿ ಶನಿಯು ಆರನೇ ಮನೆಯಲ್ಲಿರುತ್ತಾನೆ. ಈ ಸಮಯದಲ್ಲಿ ನ್ಯಾಯಾಲಯದ ಪ್ರಕರಣಗಳಲ್ಲಿ ಆಸ್ತಿಗೆ ಸಂಬಂಧಿಸಿದ ಪ್ರಕರಣಗಳು ಅನುಕೂಲಕರವಾಗಿ ಕೊನೆಗೊಳ್ಳುತ್ತವೆ. ಮನೆ ಅಥವಾ ಭೂಮಿಯನ್ನು ಖರೀದಿಸುವಲ್ಲಿ ಇದ್ದ ಅಡೆತಡೆಗಳು ಈಗ ಕೊನೆಗೊಳ್ಳುತ್ತವೆ ಎಂದು ನಿರೀಕ್ಷಿಸಲಾಗಿದೆ. ಈ ವರ್ಷ ಖರೀದಿಸಿದ ಆಸ್ತಿಗಳು ದೊಡ್ಡ ಲಾಭವನ್ನು ನೀಡುತ್ತವೆ. ಆದ್ದರಿಂದ ಇದು ನಿಮ್ಮ ದೀರ್ಘಕಾಲದ ಕನಸು ನನಸಾಗುವ ವರ್ಷವಾಗಿರುತ್ತದೆ. 4. ಮಕರ ರಾಶಿ. 2026ರಲ್ಲಿ ರೂಪುಗೊಳ್ಳುವ ಶುಭ ಯೋಗಗಳು ಮಕರ ರಾಶಿಯವರಿಗೆ ಹೊಸ ಆಸ್ತಿಗಳನ್ನು ಖರೀದಿಸಲು ಮತ್ತು ಮನೆಗಳನ್ನು ನಿರ್ಮಿಸಲು ಅವಕಾಶಗಳನ್ನು ನೀಡುತ್ತವೆ. ಈ ಯೋಗಗಳು ನಿಮಗೆ ಭೂಮಿ ಮತ್ತು ಆಸ್ತಿ ಖರೀದಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. 2026ರಲ್ಲಿ ಯಾವುದೇ ನಕಾರಾತ್ಮಕ ಗ್ರಹಗಳು ನಿಮ್ಮ ನಾಲ್ಕನೇ ಮನೆಯಲ್ಲಿ ಬರುವುದಿಲ್ಲ.
ಇದರಿಂದಾಗಿ ಮಕರ ರಾಶಿಯವರು ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಲಾಭ ಮತ್ತು ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತದೆ. ನೀವು ಹಿಂದೆ ಯಾವುದೇ ಭೂಮಿ ಅಥವಾ ಆಸ್ತಿ ವ್ಯವಹಾರದ ಬಗ್ಗೆ ಚಿಂತಿತರಾಗಿದ್ದಲ್ಲಿ ಆ ಸಮಸ್ಯೆಗಳನ್ನು ಈಗ ಪರಿಹರಿಸಬಹುದು. ಮನೆ ಅಥವಾ ಆಸ್ತಿಯನ್ನು ಖರೀದಿಸುವಲ್ಲಿ ಪದೇ ಪದೇ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಜನರಿಗೆ ಈಗ ಯಶಸ್ಸು ಸಿಗಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.